ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ರಾಷ್ಟ್ರೀಯ ಆರ್ಥಿಕ ಜಾಗೃತಿ ದಿನ ಅಥವಾ national financial awareness day. ಕುಸಿಯುತ್ತಿರುವ ಆರ್ಥಿಕತೆಯೊಂದಿಗೆ ಆರ್ಥಿಕವಾಗಿ ಸುರಕ್ಷಿತವೆಂದು ಭಾವಿಸುವುದು ಕಷ್ಟ. ಆದರೆ ತಜ್ಞರ ಮಾತನ್ನು ಆಲಿಸಿ ಮತ್ತು ಐಷಾರಾಮಿ ಅಲ್ಲದಿದ್ದರೂ ನಿಮ್ಮ ಭವಿಷ್ಯವನ್ನು ಆರಾಮಕ್ಕಾಗಿ ಹೊಂದಿಸಲು ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳಿ. ಆರ್ಥಿಕ ಸ್ವಾತಂತ್ರ್ಯವು ನಾವೆಲ್ಲರೂ ಇಷ್ಟಪಡುವ ವಿಷಯವಾಗಿದೆ, ಆದರೆ ಅದನ್ನು ನಿಜವಾಗಿಯೂ ಹೇಗೆ ಸಾಧಿಸುವುದು ಎಂಬುದರ ಬಗ್ಗೆ ನಮ್ಮಲ್ಲಿ ಹೆಚ್ಚಿನವರಿಗೆ ಹೆಚ್ಚು ತಿಳಿದಿಲ್ಲ. ಅದಕ್ಕಾಗಿಯೇ ಅವೆಲ್ಲವನ್ನೂ ಬದಲಾಯಿಸಲು ಅಂತರರಾಷ್ಟ್ರೀಯ ರಾಷ್ಟ್ರೀಯ ಹಣಕಾಸು ಜಾಗೃತಿ ದಿನ ಬಂದಿದೆ. ಇದು ಹೆಚ್ಚಿನ ಆರ್ಥಿಕ ಸ್ವಾತಂತ್ರ್ಯಕ್ಕೆ ಕಾರಣವಾಗುವ ಮತ್ತು ನಿಮ್ಮ ಜೀವನವನ್ನು ಉತ್ತಮವಾಗಿ ಬದಲಾಯಿಸುವ ಸರಳ ನಿಯಮಗಳನ್ನು ಹಂಚಿಕೊಳ್ಳುವ ಬಗ್ಗೆ. ರಾಷ್ಟ್ರೀಯ ಹಣಕಾಸು ಜಾಗೃತಿ ದಿನವು ಆರ್ಥಿಕ ಸ್ವಾತಂತ್ರ್ಯವನ್ನು ಸಾಧಿಸುವ ಮಾರ್ಗಗಳನ್ನು ಕಂಡುಹಿಡಿಯುವುದು ಮತ್ತು ಆ ಗುರಿಗೆ ಸಂಬಂಧಿಸಿದ ಮಾಹಿತಿಯನ್ನು ಹಂಚಿಕೊಳ್ಳುವುದು. ಆದರೆ ಸರಳವಾಗಿ ಹೇಳುವುದಾದರೆ ಆರ್ಥಿಕ ಸ್ವಾತಂತ್ರ್ಯ ಎಂದರೇನು? ಸಂಕ್ಷಿಪ್ತವಾಗಿ ಹೇಳುವುದಾದರೆ, ನಿಮ್ಮ ಎಲ್ಲಾ ಜೀವನ ವೆಚ್ಚಗಳನ್ನು ಸರಿದೂಗಿಸಲು ನೀವು ಸ್ವತ್ತುಗಳಿಂದ ಸಾಕಷ್ಟು ಆದಾಯವನ್ನು ಗಳಿಸುವ ಹಂತವನ್ನು ತಲುಪುವ ಬಗ್ಗೆ. ನೀವು ಆ ಹಂತವನ್ನು ತಲುಪಿದಾಗ, ನೀವು ಇನ್ನು ಮುಂದೆ ಕಚೇರಿಗೆ ಹೋಗಿ ಪ್ರತಿದಿನ ಬೇರೊಬ್ಬರಿಗಾಗಿ ಕೆಲಸ ಮಾಡುವ ಮೂಲಕ ಸಂಬಳವನ್ನು ಗಳಿಸುವ ಮೇಲೆ ಅವಲಂಬಿತರಾಗಿರುವುದಿಲ್ಲ. ಆದ್ದರಿಂದ, ನೀವು ಆರ್ಥಿಕ ಸ್ವಾತಂತ್ರ್ಯವನ್ನು ಪಡೆದಿದ್ದೀರಿ. ಒಮ್ಮೆ ನೀವು ಆರ್ಥಿಕವಾಗಿ ಸ್ವತಂತ್ರರಾದ ನಂತರ, ಎಲ್ಲಾ ರೀತಿಯ ಹೊಸ ಅವಕಾಶಗಳು ತೆರೆದುಕೊಳ್ಳುತ್ತವೆ ಮತ್ತು ಈ ದಿನವು ಅದನ್ನು ಆಚರಿಸುವ ಮತ್ತು ಜನರು ತಮ್ಮ ಜೀವನದ ಆ ಹಂತವನ್ನು ತಲುಪಲು ಸಹಾಯ ಮಾಡುತ್ತದೆ. ರಾಷ್ಟ್ರೀಯ ಹಣಕಾಸು ಜಾಗೃತಿ ದಿನಕ್ಕೆ ಸಂಬಂಧಿಸಿದ ಎರಡು ನಿಯಮಗಳಿವೆ: ನಿಯಮ ಇಪ್ಪತ್ತೈದು ಮತ್ತು ನಾಲ್ಕು ಶೇಕಡ ನಿಯಮ. ನಿಯಮ ಇಪ್ಪತ್ತೈದು ನಿವೃತ್ತಿಗಾಗಿ ನೀವು ಎಷ್ಟು ಹಣವನ್ನು ಉಳಿಸಬೇಕು ಎಂಬುದನ್ನು ವ್ಯಾಖ್ಯಾನಿಸಲು ನಿಮಗೆ ಸಹಾಯ ಮಾಡುವ ಮೂಲಕ ಭವಿಷ್ಯಕ್ಕಾಗಿ ಯೋಜಿಸಲು ನಿಮಗೆ ಸಹಾಯ ಮಾಡುತ್ತದೆ. ಇದು ನಿಮ್ಮ ವಾರ್ಷಿಕ ವೆಚ್ಚಗಳ ಇಪ್ಪತ್ತೈದು ಪಟ್ಟು. ನಾಲ್ಕು ಶೇಕಡಾ ನಿಯಮವು ನೀವು ಒಂದು ವರ್ಷದಲ್ಲಿ ಎಷ್ಟು ಸ್ಟಾಕ್ ಪೋರ್ಟ್ಫೋಲಿಯೋವನ್ನು ಖರ್ಚು ಮಾಡಬಹುದು ಮತ್ತು ಹಣದ ಕೊರತೆಯಾಗದಂತೆ ನಿರ್ಧರಿಸುವುದು. ರಾಷ್ಟ್ರೀಯ ಹಣಕಾಸು ಜಾಗೃತಿ ದಿನದ ಇತಿಹಾಸ. ಎರಡು ಸಾವಿರದ ಹತ್ತೊಂಬತ್ತು ರಾಷ್ಟ್ರೀಯ ಹಣಕಾಸು ಜಾಗೃತಿ ದಿನದ ಮೊದಲ ವರ್ಷವಾಗಿದೆ, ಆದ್ದರಿಂದ ಈ ದಿನದ ಇತಿಹಾಸವು ತುಲನಾತ್ಮಕವಾಗಿ ಚಿಕ್ಕದಾಗಿದೆ. ಆರ್ಥಿಕ ಸ್ವಾತಂತ್ರ್ಯದ ಶಕ್ತಿ ಮತ್ತು ಅದು ಜೀವನವನ್ನು ಹೇಗೆ ಬದಲಾಯಿಸಬಹುದು ಎಂಬುದನ್ನು ತಿಳಿದಿರುವ ಜನರು ಇದನ್ನು ಸ್ಥಾಪಿಸಿದರು. ಅವರು ಆ ರಹಸ್ಯಗಳನ್ನು ಹಂಚಿಕೊಳ್ಳುವ ಮತ್ತು ಆರ್ಥಿಕ ಸ್ವಾತಂತ್ರ್ಯವನ್ನು ಹೆಚ್ಚಿನ ಜನರಿಗೆ ವಾಸ್ತವಿಕ ಗುರಿಯನ್ನಾಗಿ ಮಾಡುವ ಬಯಕೆಯನ್ನು ಹೊಂದಿದ್ದಾರೆ.
ಈ ದಿನವು ಮೇಲೆ ಚರ್ಚಿಸಿದ ಎರಡು ಪ್ರಮುಖ ನಿಯಮಗಳನ್ನು ಒಟ್ಟುಗೂಡಿಸುತ್ತದೆ ಮತ್ತು ಹೆಚ್ಚಿನ ಜನರಿಗೆ ಅವರ ಶಕ್ತಿಯ ಬಗ್ಗೆ ತಿಳಿಸಲು ಸಹಾಯ ಮಾಡುತ್ತದೆ. ರಾಷ್ಟ್ರೀಯ ಆರ್ಥಿಕ ಜಾಗೃತಿ ದಿನವನ್ನು ಹೇಗೆ ಆಚರಿಸುವುದು? ನೀವು ರಾಷ್ಟ್ರೀಯ ಹಣಕಾಸು ಜಾಗೃತಿ ದಿನವನ್ನು ಸರಿಯಾಗಿ ಆಚರಿಸಲು ಬಯಸಿದರೆ, ನಿಮ್ಮ ಸ್ವಂತ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಮತ್ತು ಭವಿಷ್ಯಕ್ಕಾಗಿ ಯೋಜಿಸಲು ಮತ್ತು ಹೆಚ್ಚು ಆರ್ಥಿಕವಾಗಿ ಸ್ವತಂತ್ರರಾಗಲು ನೀವು ಏನು ಮಾಡಬಹುದು ಎಂಬುದರ ಬಗ್ಗೆ ನೀವು ಯೋಚಿಸಬೇಕು. ನಿಮ್ಮ ಪರಿಸ್ಥಿತಿಗೆ ಇಪ್ಪತ್ತೈದು ರ ನಿಯಮ ಮತ್ತು ನಾಲ್ಕು ಶೇಕಡಾ ನಿಯಮವನ್ನು ನೀವು ಹೇಗೆ ಅನ್ವಯಿಸಬಹುದು ಎಂಬುದನ್ನು ಪರಿಗಣಿಸಿ ಇದನ್ನು ಮಾಡಿ. ನೀವು ವಿಷಯಗಳನ್ನು ಕಂಡುಹಿಡಿಯಬಹುದು ಮತ್ತು ನೀವು ಹಿಂದೆಂದೂ ಸಾಧ್ಯವಿಲ್ಲ ಎಂದು ಭಾವಿಸಿದ ಬದಲಾವಣೆಗಳನ್ನು ಕಾರ್ಯಗತಗೊಳಿಸಲು ಪ್ರಾರಂಭಿಸಬಹುದು. ಈ ದಿನವು ಮಾಹಿತಿಯನ್ನು ರವಾನಿಸುವ ಮತ್ತು ಅದನ್ನು ಇತರರೊಂದಿಗೆ ಹಂಚಿಕೊಳ್ಳುವ ಬಗ್ಗೆಯೂ ಆಗಿದೆ, ಆದ್ದರಿಂದ ನಿಮ್ಮ ಹತ್ತಿರದ ಜನರೊಂದಿಗೆ ಈ ವಿಷಯಗಳ ಬಗ್ಗೆ ಚರ್ಚೆ ನಡೆಸುವುದು ಅರ್ಥಪೂರ್ಣವಾಗಿದೆ. ನೀವೆಲ್ಲರೂ ದೀರ್ಘಾವಧಿಯಲ್ಲಿ ಅದರಿಂದ ಪ್ರಯೋಜನ ಪಡೆಯಬಹುದು. ನಾವು ಮೇಲೆ ಚರ್ಚಿಸಿದ ನಿಯಮಗಳಂತಹ ವಿಷಯಗಳ ಬಗ್ಗೆ ಅವರಿಗೆ ತಿಳಿದಿಲ್ಲದಿರಬಹುದು, ಆದರೆ ಅವರು ಅವುಗಳನ್ನು ತಮ್ಮ ಜೀವನದಲ್ಲಿಯೂ ಬಳಸಲು ಪ್ರಾರಂಭಿಸಿದರೆ ಅವರು ಅವುಗಳಿಂದ ಪ್ರಯೋಜನ ಪಡೆಯುವುದಿಲ್ಲ ಎಂದು ಅರ್ಥವಲ್ಲ. ಆದ್ದರಿಂದ, ಈ ಅಂತರರಾಷ್ಟ್ರೀಯ ರಾಷ್ಟ್ರೀಯ ಹಣಕಾಸು ಜಾಗೃತಿ ದಿನದಂದು ಆರ್ಥಿಕ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದ ವಿಚಾರಗಳ ಬಗ್ಗೆ ಏಕೆ ಕಲಿಯಬಾರದು ಮತ್ತು ಹಂಚಿಕೊಳ್ಳಬಾರದು? ಹಾಗೆ ಮಾಡುವುದರಿಂದ ನೀವು ಇನ್ನು ಮುಂದೆ ಸಂಬಳಕ್ಕಾಗಿ ಕೆಲಸ ಮಾಡಬೇಕಾಗಿಲ್ಲ ಎಂಬ ಹಂತಕ್ಕೆ ನಿಮ್ಮನ್ನು ಒಂದು ಹೆಜ್ಜೆ ಹತ್ತಿರ ಕರೆದೊಯ್ಯಬಹುದು. ಧನ್ಯವಾದಗಳು.